ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ನೇತೃತ್ವದಲ್ಲಿ ಬೆಂಗಳೂರು ನಗರ ಜಿಲ್ಲೆಯಿಂದ ಮುಂಬೈ ಮಹಾಯಾತ್ರೆ ಎರಡ್ ಸಾವಿರದ ಇಪ್ಪತ್ತೈದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣದ ಅಂಗವಾಗಿ ಕೆಆರ್ಎಸ್ ಚೈತ್ಯಭೂಮಿ ಚಲೋ ಕಾರ್ಯಕ್ರಮ ಮಾಡುವ ಮೂಲಕ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿತ್ಯ ಬೆಂಗಳೂರು ನಗರದ ವಿವಿಧ ಕಡೆ ಅಂಬೇಡ್ಕರ್ ಅವರ ಪುತ್ಥಳಿ ಶುದ್ಧೀಕರಣ, ಕರಪತ್ರ, ಭಾಷಣ, ಮಾಲಾರ್ಪಣೆ ಮತ್ತು ಬೆಳಕಿನ ದೀಪ ಹಚ್ಚುವುದರ ಮೂಲಕ ಅಂಬೇಡ್ಕರ್ ಅವರ ಆಶಯವನ್ನ ಜನತೆಗೆ ತಿಳಿಸಲಾಗುತ್ತದೆ. ಇಂತಹ ಕಾರ್ಯಕ್ರಮವನ್ನ ಮೊಟ್ಟ ಮೊದಲಿಗೆ ಪ್ರೇರೇಪಿಸಿ ಸಂಘಟನೆಯ ನೂರಾರು ಮುಖಂಡರುಗಳು, ಕಾರ್ಯಕರ್ತರನ್ನ, ಅಂಬೇಡ್ಕರ್ ಅವರ ಅನುಯಾಯಿಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪವಿತ್ರ ಸ್ಥಳಗಳಾದ ದೀಕ್ಷಾಭೂಮಿ, ಚೈತ್ಯಭೂಮಿ, ಭೀಮಾ ಕೊರೆಗಾಂವ್ ಸ್ಥಳಗಳಿಗೆ ದಿವಂಗತ ಜಿಗಣಿ ಶಂಕರ್ ಅವರು ಕರೆದುಕೊಂಡು ಹೋಗುತ್ತಿದ್ದರು. ಅಲ್ಲದೆ ನಮಗೆಲ್ಲ ಮಾರ್ಗದರ್ಶನ ನೀಡುತ್ತಿದ್ದರು. ಹಾಗಾಗಿ ನಾವುಗಳೆಲ್ಲರೂ ಇಂದಿಗೂ ಮುಂದುವರೆಸಿಕೊಂಡು ಅವರ ಹಾದಿಯಲ್ಲಿ ಸಾಗುತ್ತಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂಬೈ ಚೈತ್ಯ ಭೂಮಿಯಲ್ಲಿರುವ ಅವರ ಸಮಾಧಿ ದರ್ಶನ ಹಾಗೂ ಪುಷ್ಪ ಅರ್ಪಿಸುವುದರ ಮೂಲಕ ತಮ್ಮ ಜೀವಿತದ ಋಣ ತೀರಿಸಿದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂಬೈ ಚೈತ್ಯಭೂಮಿಯಲ್ಲಿರುವ ಅವರ ಸಮಾಧಿ ದರ್ಶನ ಹಾಗೂ ಪುಷ್ಪ ಅರ್ಪಿಸುವುದರ ಮೂಲಕ ತನ್ನ ಜೀವಿತದ ಋಣ ತೀರಿಸಿದಂತೆ ಆಗುವ ಅನುಭವಕ್ಕಾಗಿ ನೂರಾರು ಮಂದಿ ಕೆಆರ್ಎಸ್ ಕಾರ್ಯಕರ್ತರು, ನಾಯಕರು, ಅಭಿಮಾನಿಗಳು ಹೊರಡುತ್ತಿದ್ದೇವೆ. ಅಲ್ಲಿ ದೇಶದ ವಿವಿಧ ಮೂಲೆಗಳಿಂದ ಬರುವ ಅಂಬೇಡ್ಕರ್ ಅನುಯಾಯಿಗಳ ದರ್ಶನ ಸಹ ಒಂದು ಅದ್ಭುತ ಅನುಭವ. ಈ ಪವಿತ್ರ ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಯಾವುದೇ ಅನುದಾನ ಸಹಾಯ ಪಡೆಯದೆ ಸ್ವಾಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಕರ್ತವ್ಯವೆಂದು ಭಾವಿಸಿ ಉದಾತ್ತ ಧೈರ್ಯದೊಂದಿಗೆ ಭಾಗವಹಿಸುತ್ತಿದ್ದೇವೆ ಅಂತ ಬೆಳತೂರು ವೆಂಕಟೇಶ್ ಹೇಳಿದರು. ಇದೇ ವೇಳೆ ಭಾನುವಾರ ಬೆಂಗಳೂರು ನಗರದ ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಹಳ್ಳಿ ಹೋಬಳಿ ಅಂಜನಾಪುರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಶುದ್ಧೀಕರಣ ಮಾಡಲು ಮುಂದಾಗಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಶಕುಂತಲಮ್ಮ, ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅಂಜನಾಪುರ ವೆಂಕಟೇಶ್, ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ರವಿ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಉದಯಕುಮಾರ್, ಚಿಕ್ಕಬಳ್ಳಾಪುರ ಮಹಿಳಾ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಸಿಂಧುಶ್ರೀ ಹಾಗೂ ಕೆಆರ್ಎಸ್ ಮುಖಂಡರಾದ ಮುನಿರಾಜ, ಶ್ರೀನಿವಾಸ, ಅಶೋಕ್, ಜಯಲಕ್ಷ್ಮಿ, ರತ್ನಮ್ಮ, ಚಂದ್ರಶೇಖರ, ರಾಜೇಶ್ವರಿ ಇನ್ನು ಮುಂತಾದ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್.
ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣದ ಅಂಗವಾಗಿ ನಾವು ಈಗಾಗಲೇ ಸುಮಾರು ಹದಿಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಹಿಂದೆ ಏನು ನಮಗೆ ರಾಜ್ಯಾಧ್ಯಕ್ಷರಾಗಿದ್ದಂತಹ ಮಾನ್ಯ ಜಿಗಣಿ ಶಂಕರ್, ದಿವಂಗತ ಜಿಗಣಿ ಶಂಕರ್ ಅವರು ಇಂಥ ಒಂದು ಕಾರ್ಯಕ್ರಮನ ಮೊಟ್ಟ ಮೊದಲಿಗೆ ಮುಂಬೈ ಮಹಾಯಾತ್ರೆ ಅಂತೇಳಿ ಆ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ಇವತ್ತೆಲ್ಲ ಕೂಡ ಅವರು ನಮಗೆ ಒಂದು ಮಾರ್ಗದರ್ಶನ ನೀಡಿದರು. ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಸತತವಾಗಿ ಹದಿಮೂರು ವರ್ಷಗಳ ಕಾಲ ಇದನ್ನು ನಾವು ಈ ಮುಂಬೈ ಮಹಾಯಾತ್ರೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಮೊದಲನೇ ಬಾರಿಗೆ ಮೊದಲನೇ ದಿವಸ ಇವತ್ತು ಈ ಒಂದು ಅಂಜನಾಪುರ ಮತ್ತು ಗೊಲ್ಲಹಳ್ಳಿ ನಮ್ಮ ಕಾರ್ಮಿಕ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಂತಹ ಅಂಜನಾಪುರ ವೆಂಕಟೇಶ್ ಅವರು ಮತ್ತು ಈ ಭಾಗದ ಯುವ ಮುಖಂಡರಾದಂತಹ ಮುನಿರಾಜು ಶ್ರೀನಿವಾಸ್ ಅವರು ಮತ್ತು ನಮ್ಮ ರವಿ ಅವರು ಈ ಭಾಗದಲ್ಲಿ ಇವತ್ತು ಮೊದಲನೇ ಕಾರ್ಯಕ್ರಮನ ಇಲ್ಲಿ ನಾವು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ನಮ್ಮ ಈ ಗ್ರಾಮದ ಅಂಜನಾಪುರ ಮತ್ತು ಗೊಲ್ಲಹಳ್ಳಿ ಗ್ರಾಮದ ಎಲ್ಲ ಹೆಣ್ ಹಿರಿಯರು ಮತ್ತು ಬೇರೆ ಬೇರೆ ಸಂಘಟನೆ ಮುಖಂಡರುಗಳು ಮತ್ತು ಹಿರಿಯ ಮುಖಂಡರುಗಳು, ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಹೆಣ್ಣು ಮಕ್ಕಳು, ಪುಟಾಣಿ ಮಕ್ಕಳು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿರೋದು ಬಹಳ ವಿಶೇಷವಾಗಿ ನಾನು ಅವರಿಗೆ ಸಂಘಟನೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತು ಅರವತ್ತೆಂಟು ವರ್ಷ ಮುಗಿದು ಅರವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತು ಅರವತ್ತೊಂಬತ್ತು ವರ್ಷಗಳಾದ್ರೂ ಕೂಡ ಇಡೀ ದೇಶ ಇವತ್ತು ಬಾ ಮುಂಬೈನಲ್ಲಿರ್ತಕ್ಕಂಥ ದಾದರ್ಗೆ ಲಕ್ಷಾಂತರ ಜನ ಬರ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಲಕ್ಷಾಂತರ ಜನ ಸೇರೋರು ಯಾರನ್ನ ಇದ್ರೆ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾಕೆ ನಾವು ನೆನೀಬೇಕು ಅಂದ್ರೆ, ಇವತ್ತು ಏನು ನಾವು ಸ್ವತಂತ್ರ ಬರೋಕ್ ಮುಂಚೆ ನಮ್ಮ ಏನು ನಮ್ಮ ಶೋಷಿತ ಜನಾಂಗ, ಕತ್ತಲಲ್ಲಿದ್ದಂತಹ ಜನಾಂಗಕ್ಕೆ ಇವತ್ತು ವಿದ್ಯೆ, ಉದ್ಯೋಗ ಎಲ್ಲ ಎಲ್ಲ ರೀತಿಯಲ್ಲಿ ಹಕ್ಕನ್ನು ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ನಾವು ಅವರ ಋಣದಲ್ಲಿದ್ದೀವಿ ಅನ್ನೋ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಕೂಡ ಶ್ರದ್ಧೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಪ್ರತಿಮೆಗಳನ್ನ ಹಲವಾರು ಗ್ರಾಮಗಳಲ್ಲಿ ಇಟ್ಟಿದ್ದಾರೆ. ಆದರೆ ಇಟ್ಟಿರೋಂತಹ ಸಂದರ್ಭ ಅದು ಬೇರೆ ಬೇರೆ ಕಾರಣಗಳಿರ್ಬೋದು. ಆದರೆ ಅವ್ರನ್ನ ನೆನೆಯುವಂಥದ್ದು ಅಂತ ಸ್ಮರಿಸುವಂಥ ಕೆಲಸವನ್ನು ನಾವು ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸತತವಾಗಿ ಹದಿಮೂರು ವರ್ಷಗಳಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಏನು ಇವತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಪ್ರಾರಂಭ ಆಗಿದೆ. ಕೊನೆಯದಾಗಿ ಇವತ್ತು ನಾಳೆ ಕೋಲಾರದಲ್ಲಿದೆ, ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿದೆ, ದೇ ದೇವನಹಳ್ಳಿಯಲ್ಲಿದೆ, ಮತ್ತು ಕೆ ಆರ್ ಪುರಮಲ್ಲಿದೆ, ಈರಣ್ಣಲ್ಲಿದೆ, ಹೊಸಕೋಟೆಯಲ್ಲಿದೆ, ಮತ್ತು ಈ ರೀತಿ ಅನೇಕ ಕಡೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡು ಅಂತಿಮವಾಗಿ ನಾವು ಮೂರನೇ ತಾರೀಕು ಏನು ವಿಧಾನಸೌಧ ಮುಂದೆ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಪ್ರತಿಮೆ ಮುಂದೆ ಅಂತಿಮವಾಗಿ ಅಲ್ಲಿ ನಮನವನ್ನು ಸಲ್ಲಿಸಿ ನಾವು ಅಲ್ಲಿಂದ ಸುಮಾರು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮಹಿಳಾ ಮುಖಂಡರುಗಳು ಮತ್ತು ನಮ್ಮ ಎಲ್ಲ ಯುವ ಮುಖಂಡರುಗಳು ಎಲ್ಲರೂ ಸೇರಿ ನಾವು ಮುಂಬೈನಲ್ಲಿರ್ತಕ್ಕಂಥ ದಾದರ್ಗೆ ಹೋಗಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿ ಹತ್ರ ಹೋಗಿ ನಮ್ಮ ಒಂದು ನಮನವನ್ನು ಸಲ್ಲಿಸಿ ನಮ್ಮ ಒಂದು ಜೀವಿತ ಕಾಲದ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ನಾವು ಋಣದಲ್ಲಿದ್ದೀವಿ ಅನ್ನೋ ಒಂದು ಭಾವನೆಯಿಂದ ನಾವು ಅಲ್ಲಿ ಹೋಗಿ ಋಣಮುಕ್ತ ಆಗಲಿಕ್ಕೆ ಹೋಗಿ ನಾವೆಲ್ಲ ಕೂಡ ಇದು ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ಇಲ್ಲಂದ್ರೂ ಕೂಡ ಎಲ್ಲ ತಮ್ಮ ತಮ್ಮ ಸ್ವಂತ ಖರ್ಚಿನಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿ ಸುಮಾರು ಲಕ್ಷಾಂತರ ಜನ ಭಾಗವಹಿಸ್ತಾರೆ. ಮತ್ತು ಸುಮಾರು ಕಿಲೋಮೀಟ್ರ್ ರೀತಿಯಲ್ಲಿ ಸಾಲಿನಲ್ಲಿ ಹೋಗಿ ಅಲ್ಲಿ ಯಾವುದೇ ರೀತಿ ತಂಟೆ ತಕರಾರುಗಳು, ಗಲಾಟೆ ಯಾವುದೇ ಇಲ್ಲದೆ ನಿಶಬ್ದವಾಗಿ ಹೋಗಿ ಅಲ್ಲಿ ಅವರಿಗೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಹತ್ರ ಹೋಗಿ ಆ ಒಂದು ಆ ಹೂವನ್ನು ಇಟ್ಟು ಅಲ್ಲಿ ಒಂದು ಕ್ಯಾಂಡಲನ್ನು ಹಂಚಿ ಬರುವಂಥ ಕಾರ್ಯಕ್ರಮ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳು, ಇಲ್ಲಿ ಭಾಳಷ್ಟು ಮುಖಂಡರು, ಮಹಿಳಾ ಮುಖಂಡರುಗಳಾಗ್ಬೋದು, ಈ ಗ್ರಾಮದ ಮುಖಂಡರುಗಳು, ನಮ್ಮ ಉದಯ್ ಕುಮಾರ್ ಅವರು, ಚಂದ್ರಶೇಖರ್ ಅವರು, ಮತ್ತು ಮಹಿಳಾ ಮುಖಂಡರಾದಂಥ ನಮ್ಮ ಶಕುಂತಲಮ್ಮ ಅವರು, ಮತ್ತು ಸಿಂಧುಶ್ರೀ ಅಮ್ಮವರು, ರತ್ನಮ್ಮ ಅವರು, ಜಯಶ್ರೀ ಅವರು, ಲಕ್ಷ್ಮಿ ಅವರು, ಅನೇಕ ವೆಂಕಟಲಕ್ಷ್ಮಿ ಅವರು, ಇವರೆಲ್ಲ ಕೂಡ ಭಾಗವಹಿಸಿದ್ದಾರೆ. ಇವರೆಲ್ಲ ಭಾಗವಹಿಸಿರೋದು ನೋಡಿದ್ರೆ ಬಹಳಷ್ಟು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ, ಯಾಕಂದರೆ ಇವತ್ತು ಬಹಳಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ತಿಂದವರು ಎಲ್ಲೆಲ್ಲ ಇದ್ದಾರೆ, ಯಾವ್ಯಾವ ಮಟ್ಟಕ್ಕೆ ಇದ್ದಾರೆ. ಆದರೆ ನೋಡಿ ಇಲ್ಲಿ ಕೆಲವು ಕೆಳವರ್ಗದಲ್ಲಿ ಇರ್ತಕ್ಕಂಥ ನಾವು ಇವತ್ತು ಕೆಲವೊಂದೇ ಮಂದಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಅವ್ರ ಮೇಲೆ ಇರ್ತಕ್ಕಂಥ ಒಂದು ಇದಕ್ಕೋಸ್ಕರಾಗಿ ಇವತ್ತು ಭಾನುವಾರ ಸಂಜೆ ಆದರೂ ಕೂಡ ಇಲ್ಲೆಲ್ಲ ಕೂಡ ಬಂದು ತಡೆಯಪ್ಪ, ಇದು ನಮ್ಮ ಕರ್ತವ್ಯ, ಇವತ್ತು ನಮ್ಮ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗಾಗಿ ಇಡೀ ತನ್ನ ಜೀವನವನ್ನು ಮುಡುಪಾಗಿ ಇಟ್ಟಿದ್ದಾರೆ, ಅವ್ರಿಗೆ ಹೋಗಿ ನಾವು ಒಂದು ನಮನವನ್ನು ಸಲ್ಲಿಸೋಣ, ಒಂದು ಹೂವನ್ನು ಇಡೋಣ, ಒಂದು ಕ್ಯಾಂಡಲನ್ನು ಹಂಚೋಣ ಅಂತೇಳಿ ಇವತ್ತು ಬಹಳಷ್ಟು ಜನ ಇಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಥರ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ನಮ್ಮ ಎಲ್ಲ ಸ್ನೇಹಿತರು ಭಾಗವಹಿಸಿರೋದಕ್ಕೆ ಸಂಘಟನೆ ಪೂರ್ವಕವಾಗಿ ಹಾಗೂ ಮತ್ತು ಇಲ್ಲಿ ಗ್ರಾಮಸ್ಥರು ಹೆಚ್ಚಾಗಿ ಭಾಗವಹಿಸಿರ್ತಾರೆ, ಅವ್ರಿಗೆಲ್ಲರೂ ಕೂಡ ನಾನು ಹೆಚ್ಚಿನಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಮ್ಮ ಈ ಕಾರ್ಯಕ್ರಮನ ನಾವು ಮುಂದುವರ್ಸ್ಕೊಳ್ಳಲಿಕ್ಕೆ ನಮ್ಮೆಲ್ಲರ ಜೊತೆ ನಮ್ಮೆಲ್ಲ ಸಂಘಟನೆ ಮುಖಂಡರುಗಳು ನಮ್ಮ ಜೊತೆ ನಿಂತಿರೋದಕ್ಕೆ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಸಲ್ಲಿಸ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್. ನನ್ನ ಹೆಸರು ಶಕುಂತಲಾ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಹಿಳಾ ಅಧ್ಯಕ್ಷಳು. ಇಂದು ನಾವು ಕ ಅಂಜನಾಪುರ ಮತ್ತು ಗೊಲ್ಲಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಸ್ವಚ್ಛತಾ ಕಾರ್ಯಕ್ರಮ ಮಾ ಅವನ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬಿಟ್ಟು ಅವರಿಗೆ ಮಾಲಾರ್ಪಣೆ ಮೂಲಕ ಮತ್ತು ಕ್ಯಾಂಡಲ್ ಹಚ್ಚೋ ಮೂಲಕ ನಾವು ಅವರಿಗೆ ಸ ನಾವು ನಮನವನ್ನು ಸಲ್ಲಿಸಿದ್ದೀವಿ. ನಾವು ಇದಕ್ಕೆ ಕಾರಣ ಏನಂದರೆ, ದಾದರ್ಗೆ ಹೋಗೋ ಹೋಗುವ ಕಾರಣ ಇರೋದ್ರಿಂದ ನಾವು ಇಲ್ಲಿ ಹೊ- ಎಲ್ಲರೂ ಹೊರಟಿದ್ವಿ. ಈ ಕಾ ಒಂದು ಒಂದೇ ವಿಷಯ ಏನಂದ್ರೆ, ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂಥ ಕೊಡುಗೆ, ಇವತ್ತು ಮಹಿಳೆಯರು ಮಾತಾಡಬೇಕು, ಮಹಿಳೆಯರು ಮುಂದಕ್ಕೆ ಬರ್ಬೇಕಂತ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ ಇದ್ದರೆ ನಾವೆಲ್ಲರೂ ಇವಾಗ ಹೆಣ್ಮಕ್ಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ಜನ ಹೆಣ್ಮಕ್ಳು ಭಾಗವಹಿಸಿ ಅವರು ಈ ವಿಷಯಗಳನ್ನು ಅವರಿಗೆ ನಾವು ಹಂಚ್ಕೊಂಡಿದ್ವಿ. ಯಾವ ರೀತಿ ಅಂಬೇಡ್ಕರ್ ಅವ್ರಿಗೆ ನಾವು ಸನ್ಮಾನ ಮಾಡಬೇಕಾಗಿರೋದೆ, ಯಾವ ರೀತಿ ಗೌರವ ತೋರಬೇಕು, ಯಾವ ರೀತಿ ನಾವು ದಾದರ್ಗೆ ಹೋಗ್ಬಿಟ್ಟು ಅವರ ನಮನವನ್ನು ಸಲ್ಲಿಸಬೇಕು. ಅಲ್ಲಿ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಲಕ್ಷಾಂತರ ಜನ ಬಂದು ಅವ್ರಿಗೆ ಸ ಅವ್ರಿಗೆ ಗೌರವನ ಸೂಚಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ನಾವು ಯಾರು ವರ್ಷ ವರ್ಷ ಯಾರ್ಯಾರು ಎಲ್ಲರೂ ಆಗುತ್ತೆ ಎಲ್ಲರೂ ಹೋಗ್ ಹೋಗೋಣ ಅಂತ ಹೇಳ್ತಾ ಅವ್ರಿಗೆಲ್ಲರೂ ವಿಷಯ ತಿಳಿಸಿದ್ವಿ. ಎಲ್ಲರೂ ಬರಲಿಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಅದರಿಂದ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಆ ದಾದರ್ ಕೂಡ ನಮ್ಮ ನಮ್ಮ ಅಂಬೇಡ್ಕರ್ ಆ, ಸಮಾಧಿಗೆ ಹೋಗ್ಬಿಟ್ಟು ನಾವೆಲ್ಲರೂ ಹೋಗ್ಬಿಟ್ಟು ಅವ್ರಿಗೆ ನಮನವನ್ನು ಸಲ್ಲೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮಾತಾಡ್ಕೊಟ್ಟ ಅವಕಾಶ ಕೊಟ್ಟಂತೆ ಎಲ್ಲರಿಗೂ ಜೈ ಭೀಮ್ ವಂದನೆಗಳು.